ಹೈಸ್ಕೂಲ್ ಹುಡುಗಿ ಜೊತೆ ಪ್ರೀತಿ, ಪ್ರೇಮ, ಸೆಕ್ಸ್ ಎಲ್ಲವನ್ನ ಮಾಡಿ ಹುಡುಗಿಯಿಂದಲೇ ಹಣ ಪೀಕಿದ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಟೀನೇಜ್ ಅನ್ನೋದು ತುಂಬಾ ಡೇಂಜರ್ ಅಂತಾನೆ ಹೇಳ್ತಾರೆ. ಅಂತಹ ವಯಸ್ಸಲ್ಲಿ ತುಂಬಾ ಎಚ್ಚರವಾಗಿರಬೇಕು. ಆದ್ರೆ ಏನ್ ಮಾಡೋದು, ಕೆಲವರು ದಾರಿ ತಪ್ಪಿಸಲು ಕಾಯ್ತಾ ಇರ್ತಾರೆ. ಹೀಗೆ ಬೆಂಗಳೂರಿನ ಹೈಸ್ಕೂಲ್ ಹುಡುಗಿ ಜೊತೆ ಮೋಹನ್ ಕುಮಾರ್ ಎಂಬಾತ ಸ್ನೇಹ ಬೆಳೆಸಿದ್ದ. ಹುಡುಗಿ ಶ್ರೀಮಂತ ಕುಟುಂಬದವಳೆಂದು ತಿಳಿದ ಮೇಲೆ ಪಟ್ಟು ಬಿಡದೆ ಬುಟ್ಟಿಗೆ ಬೀಳಿಸ್ಕೊಂಡೇ ಬಿಟ್ಟ. ಪ್ರೀತಿ ಆರಂಭವಾಗೇ ಬಿಡ್ತು. ಹೇಗೂ ಶ್ರೀಮಂತ ಹುಡುಗಿ, ಆತ ಕೇಳಿದಾಗೆಲ್ಲ ಹಣವನ್ನ ಕೊಟ್ಲು, ಸಲುಗೆಯನ್ನ ಕೊಟ್ಲು, ಜೊತೆಗೆ ತನ್ನ ಸರ್ವಸ್ವವನ್ನೇ ಅರ್ಪಿಸಿ ಬಿಟ್ಲು. ಪಬ್, ರೆಸಾರ್ಟ್, ಟೂರ್ ಅಂತ ಎಲ್ಲ ಕಡೆ ಸುತ್ತಾಡಿದ್ರು. ಈ ರೀತಿ ಸುತ್ತಾಡುವಾಗ ಜೊತೆಯಲ್ಲಿರುವಾಗ ಖಾಸಗಿ ವಿಡಿಯೋ ಫೋಟೋಗಳನ್ನ ತೆಗೆದುಕೊಂಡ್ರು. ಇಲ್ಲೇ ನೋಡಿ ಹುಡುಗಿ ಮಾಡಿದ ಎಡವಟ್ಟು. ಇನ್ನಷ್ಟು ಹಣಕ್ಕಾಗಿ ನೇರವಾಗಿ ಅವರ ಮನೆಯವರಿಗೆ ಒತ್ತಾಯ ಮಾಡೋಕೆ ಶುರು ಮಾಡಿದ. ವಿಡಿಯೋ ಫೋಟೋವನ್ನ ಕಳುಹಿಸಿದ. ಇದರಿಂದ ಹೆದರಿದ ಹುಡುಗಿ ಮನೆಯವರು ಬರೋಬ್ಬರಿ ಎರಡೂವರೆ ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಇನ್ನು ಡಿಮ್ಯಾಂಡ್ ಮಾಡೋಕೆ ಶುರು ಮಾಡಿದಾಗ ಕೊನೆಗೆ ಪೊಲೀಸ್ ದೂರು ಕೊಟ್ಟರು. ಇದೀಗ ಮೋಹನ್ ಕುಮಾರ್ ಅರೆಸ್ಟ್ ಆಗಿದ್ದಾನೆ. ಇದು ಕೇವಲ ಒಂದು ಘಟನೆಯಲ್ಲ, ಇಂತಹ ಘಟನೆಗಳು ಅಲ್ಲಲ್ಲಿ ಆಗ್ತಾನೆ ಇರುತ್ತೆ. ಹೆತ್ತವರೇ, ನಿಮ್ಮ ಮಕ್ಕಳ ಬಗ್ಗೆ ಹುಷಾರಾಗಿರಿ.
ಹಬ್ಬ ಅಂದ್ರೆ ಚಂದ ಚಂದದ ಬಟ್ಟೆಗಳನ್ನ ಕೊಳ್ಳೋದು ಎಲ್ಲರಿಗೂ ಆಸೆ. ಹಾಗಾದ್ರೆ ಅಲ್ಲಿ ಇಲ್ಲಿ ಯಾಕೆ ಹೋಗ್ತೀರಾ? ಬೆಸ್ಟ್ ಬಟ್ಟೆಗಳಿಗಾಗಿ ಬನ್ನಿ ಅನುಪಮ ಕಲೆಕ್ಷನ್ಸ್ಗೆ. ಎಲ್ಲಾ ಖರೀದಿಯ ಮೇಲೆ ಪಡೆಯಿರಿ ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್. ಎಲ್ಲಾ ತರಹದ branded suiting, shirting, fancy sarees, readymade men's wear, ladies wear, kids wear, under garments, ಮದುವೆಯ ಕಲೆಕ್ಷನ್ಸ್ ಹಾಗೂ ಎಲ್ಲಾ ಬಟ್ಟೆಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ದೀಪಾವಳಿಯ ಸಂಭ್ರಮ ಮತ್ತಷ್ಟು ಹೆಚ್ಚಿಸಲು ಇಂದೇ ಭೇಟಿ ನೀಡಿ ಅನುಪಮ ಕಲೆಕ್ಷನ್ಸ್, ರನ್ನ ಸರ್ಕಲ್, ತಳೆವಾಡ ಟವರ್ಸ್, ಯುವರಾಜ ಬಾರ್ ಮತ್ತು ರೆಸ್ಟೋರೆಂಟ್ ಹಿಂದಗಡೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.